Halli power reality ಶೋನಲ್ಲಿ ಎಲಿಮಿನೇಷನ್ ಪರ್ವ ನಡೆದಿದೆ. ಶೋ ಶುರುವಾದ ಏಳೇ ದಿನಕ್ಕೆ ನಾಲ್ವರು ಸ್ಪರ್ಧಿಗಳು ಶೋನಿಂದ ವಿವಿಧ ಕಾರಣಗಳಿಂದ ಆಚೆ ಬಂದಿದ್ದಾರೆ. ಶೋನಿಂದ ಆಚೆ ಬಂದ ಸ್ಪರ್ಧಿಗಳ ಪೈಕಿ ash melo Skylar ಕೂಡ ಒಬ್ಬರಾಗಿದ್ದಾರೆ. ಆಶ್ ವಿಜಯ್ ಅವರ ಅಭಿನಯ ಸಿನಿಮಾದಲ್ಲಿ ನಟಿಸಿದ್ದರು. ಅವರ ಪಾತ್ರ ಎಲ್ಲರಿಗೂ ಇಷ್ಟವಾಗಿತ್ತು. ಬೀಟ್ ಬಾಕ್ಸಿಂಗ್ ಡ್ಯಾನ್ಸರ್ ಜೊತೆ ನಟಿಯಾಗಿರುವ ಆಶ್ ಹಳ್ಳಿ ಪವರ್ಗೆ ಬಂದಿದ್ದು ಅವರ ಅಭಿಮಾನಿಗಳಿಗೆ ಸಖತ್ ಖುಷಿ ನೀಡಿತ್ತು. ಆದರೆ ಈಗ ಅವರು ವೈಯಕ್ತಿಕ ಕಾರಣದಿಂದ ಶೋನಿಂದ ಹೊರಗಡೆ ಬಂದಿದ್ದಾರೆ. ಶೋನಿಂದ ಹೊರಗೆ ಬಂದ ಬಳಿಕ ಆಯೋಜಕರ ವಿರುದ್ಧವೇ ಅವರು ಗಂಭೀರವಾದ ಆರೋಪವನ್ನು ಮಾಡಿರುವುದು ನಾನಾ ಚರ್ಚೆಗೆ ಕಾರಣವಾಗಿದೆ. ಮಂಗಳೂರಿನ ನೇಹಾ ಶೆಟ್ಟಿ ಅವರ ಜೊತೆಯೇ ash melo Skylar ಶೋನಿಂದ ಹೊರಗೆ ಬಂದಿದ್ದಾರೆ. ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ನಾನು ನನ್ನ ಎಲ್ಲ ಪ್ರೇಕ್ಷಕರನ್ನು ಮತ್ತು ಕಾರ್ಯಕ್ರಮದ ವೀಕ್ಷಕರನ್ನು ನಿಜವಾಗಿಯೂ ಗೌರವಿಸುತ್ತೇನೆ. ನಾನು ಪ್ರೇಕ್ಷಕರಿಗೆ ಕೆಟ್ಟ ರೀತಿಯಲ್ಲಿ ಚಿತ್ರೀಕರಿಸಲ್ಪಟ್ಟಿದ್ದರಿಂದ ಮಾತ್ರ ನಾನು ಕಾರ್ಯಕ್ರಮವನ್ನು ತೊರೆದಿದ್ದೇನೆ ಮತ್ತು ನೀವು ಹುಡುಗರೇ ನಾನು ಮಾತನಾಡಿದ ಎಲ್ಲ ಮಾತುಗಳನ್ನು ನೋಡಿರಬೇಕು. ನಾನು ಎಲ್ಲ ಪ್ರೇಕ್ಷಕರನ್ನು ಮತ್ತು ಹಳ್ಳಿ ಪವರ್ ಶೋ ಅನ್ನು ಗೌರವಿಸಿದೆ. ಆದರೆ ನನ್ನ ಮಾತುಗಳು ನನ್ನನ್ನು ಕೆಳಗಿಳಿಸುವಂತಹ ತಪ್ಪು ರೀತಿಯಲ್ಲಿ ತೋರಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. ಈ ಬಗ್ಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೋರಿ ಹಾಕಿಕೊಂಡಿದ್ದು, ಹಲವರು ನೀವು ಮಾಡಿದ್ದು ಸರಿ ಎಂದು ಆಶ್ ಅವರ ಬೆನ್ನಿಗೆ ನಿಂತಿದ್ದಾರೆ. ಇನ್ನು ಕೆಲವರು ನೀವು ಇನ್ನಷ್ಟು ದಿನ ಶೋನಲ್ಲಿ ಇರಬೇಕಿತ್ತು ಎಂದಿದ್ದಾರೆ. akul balaji ನಡೆಸಿಕೊಡುವ ಹಳ್ಳಿ ಪವರ್ ಎನ್ನುವ ರಿಯಾಲಿಟಿ ಶೋ ತನ್ನ ವಿಭಿನ್ನ ಕಾನ್ಸೆಪ್ಟ್ನಿಂದ ಸದ್ದು ಮಾಡುತ್ತಿದೆ. ಪ್ಯಾಟೆ ಹುಡುಗೀರ್ ಹಳ್ಳಿಗೆ ಬಂದು ಅಲ್ಲಿನ ಜನರೊಂದಿಗೆ ಬೆರೆತುಕೊಂಡು ಹಳ್ಳಿ ಜೀವನ ಶೈಲಿಯ ಬದುಕುವ ಶೋ ಇದಾಗಿದೆ. ಹಳ್ಳಿ ಪವರ್ ಆರಂಭದಲ್ಲಿ ಸಾಕಷ್ಟು ಸದ್ದು ಮಾಡುತ್ತಿದೆ. ಶೋ ಆರಂಭವಾದ ಏಳೇ ದಿನಕ್ಕೆ ನಾಲ್ವರು ಕಾರ್ಯಕ್ರಮದಿಂದ ಹೊರಗೆ ಬಂದಿದ್ದಾರೆ. ಆರಂಭದಲ್ಲಿ ಯುಕ್ತ ಅವರು ಶೋನಿಂದ ಎಲಿಮಿನೇಟ್ ಆದರು. ಆ ಬಳಿಕ ಕುಸ್ತಿ ಸ್ಪರ್ಧೆ ವೇಳೆ ಪ್ರಾಕ್ಟೀಸ್ ಮಾಡುವಾಗ ಕಾವ್ಯ ಅವರ ಕಾಲಿಗೆ ಪೆಟ್ಟಾಗಿತ್ತು. ಈ ಹಿನ್ನೆಲೆಯಲ್ಲಿ ಅವರು ಶೋನಿಂದ ಆಚೆ ಬಂದರು. ಆ ಬಳಿಕ ಮಂಗಳೂರಿನ ಸ್ನೇಹ ಶೆಟ್ಟಿ ವೈಯಕ್ತಿಕ ಕಾರಣವನ್ನು ನೀಡಿ ಶೋನಿಂದ ಆಚೆ ಬಂದಿದ್ದಾರೆ. ಅದರ ಜೊತೆಗೆ ಇದೀಗ ash melo Skylar ಕಾರ್ಯಕ್ರಮದಿಂದ ಹೊರನಡೆದಿದ್ದಾರೆ. ಸೊ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಇನ್ನೂ ಯಾರು vishalakshi kannadathi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.